ಆಮೇಲೆ ಆಯಿತು ಅಂತ ಹೇಳಿ ನಾನು ಅಧ್ಯಕ್ಷ ಇದಕ್ಕೆ ಹಾಕಿದ್ದೆ. ಆಮೇಲೆ ನಮ್ಮ ಸಚಿವರಾದ ಅವಾಗ ಆಗಿನ MP ಅವರು, ನಮ್ಮ ಮಾಜಿ ಸಚಿವರು ಡಾಕ್ಟರ್ ಕೆ ಸುಧಾಕರ್ ಅವರು ಅವ್ರ ಕಡೆಯಿಂದ ನನಗೆ ಗ್ರೀನ್ ಸಿಗ್ನಲ್ ಕೊಟ್ಟು ಗಜೇಂದ್ರ ಅವ್ರನ್ನ ಮಾಡಿ ಆಮೇಲೆ ನಿಮಗೆ ಮುಂದಿನ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳಿದರು. ಅವರ ಮಾತಿಗೆ ನಾನು ಬೆಲೆ ಕೊಟ್ಟು ಅವ್ರಿಗೆ ಅಧ್ಯಕ್ಷ ಮಾಡಿ ಇದೆ. ನಾನು ಹಾಕಿದ್ದು ನಾಮಿನೇಷನ್ ಹಾಕಿದ್ದು ವಾಪಸ್ ತೊಗೊಂಡಿದ್ದೀನಿ ಅವ್ರಿಗೋಸ್ಕರ, ಏನೋ ಒಳ್ಳೆ ಕೆಲಸ ಮಾಡಲಿ, ನಗರಸಭೆ ಉದ್ಧಾರ ಆಗಲಿ ಅಂತ. ಆದರೆ 9 ತಿಂಗಳಿಂದ ಯಾವುದೇ ಜನರ ಕಾರ್ಯ ಒಂದು ಕಾರ್ಯ ಆಗಿಲ್ಲ, ಮೀಟಿಂಗ್ ಕರೆದಿಲ್ಲ. ಒಂದೇ ಒಂದು ಸಲ ಮೀಟಿಂಗ್ ಕರೆದಿದ್ದಾರೆ. ಆ ಮೀಟಿಂಗ್ಗೆ ನಾವು ಸ್ಥಾಯಿ ಸಮಿತಿ ಬೇಕು ಅಂತ ನಾವು ಲೆಟ್ರ್ ಕೊಟ್ಟಿದ್ದೀವಿ. ಸ್ಥಾಯಿ ಸಮಿತಿ ಯಾರೋ ಒಂದು ಒತ್ತಡದ ಮೇರೆಗೆ ಅದು ತೆಗೆದಾಕಿದ್ದಾರೆ. ಮೀಟಿಂಗ್ ಇಟ್ಟು ಅದು ತೆಗೆದಾಕಿದ್ದಾರೆ. ಮೀಟಿಂಗ್ ಇಟ್ಟು ತಿರ್ಗಾ ಇನ್ನೇನು 3-4 ದಿನದಲ್ಲಿ ಮೀಟಿಂಗ್ ಮಾಡಬೇಕು ಅನ್ನೋ ಟೈಮಲ್ಲಿ ತೆಗೆದಾಕಿದ್ದಾರೆ. ಅದು ಯಾಕೆ ತೆಗೆದಾಕಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಬೇಕು, ಇದುವರೆಗೂ ನಮ್ಗೆ ಗೊತ್ತಿಲ್ಲ. ಮತ್ತು ಯಾವುದೇ ಒಂದು ಖಾತೆಗಳು ಯಾವುದೂ ಆಗ್ತಾ ಇಲ್ಲ. ಈ ಖಾತೆ ಆಗಲಿ ಬಿ ಖಾತೆ, ಬೇರೆ ಕಡೆ ಎಲ್ಲ ಬಿ ಖಾತೆಗಳಾಗಿದೆ. ಇಲ್ಲಿ ಬಂದು ಬರೇ ಲೇಔಟ್ ಯಾವ್ದು ಇದೆಯೋ ಅದು ಫಸ್ಟ್ ಅವರೇ ಖುದ್ದು ನಿಂತ್ಕೊಂಡು ಮಾಡಿಸ್ಕೊಂಡು ಬಂದು ಕೊಡ್ತಾ ಇದ್ದಾರೆ. ಬೇರೆ ಯಾವುದೇ ಖಾತೆಗಳು ಆಗ್ತಾ ಇಲ್ಲ. ನಾವೇ ಅಸಲು ಆಡಳಿತ ಪಕ್ಷದಲ್ಲಿ ಇದೀವ ಇಲ್ಲ ವಿರೋಧ ಪಕ್ಷದಲ್ಲಿ ಇದೀವ ಅಂತ ನಮಗೆ ಒಂದು ಡೌಟ್ ಇದೆ. ಯಾಕೆಂದರೆ ನಗರಸಭೆಗೆ ಹೋದರೆ ನಾವು ಸಾಮಾನ್ಯರಿಂದ ನಾವು ಕಡೆ ಆಗಿರ್ತೀವಿ ಅಲ್ಲಿ. ಯಾಕೆಂದರೆ ಯಾವುದೇ ಒಂದು ಕಾರ್ಯ ನಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ. ನಾವು ಸಾರ್ವಜನಿಕರಿಗೆ ಕೆಲಸ ಮಾಡ್ತೀವಿ ಅಂತ ನಾವು ಓಟ್ ಹಾಕ್ಸ್ಕೊಂಡಿರ್ತೀವಿ. ಅಲ್ಲಿ ಹೋದ್ರೆ ಒಂದು ಕೆಲಸ ಕೂಡ ನಾವು ಮಾಡೋಕ್ಕಾಗ್ತಾ ಇಲ್ಲ. ನಮ್ಮ ಅಧ್ಯಕ್ಷರಿಗೆ ಏನಾದ್ರು ಫೋನ್ ಮಾಡಿದ್ರೆ ಫೋನೇ ತೆಗಿಯೋದಿಲ್ಲ. ಯಾವುದೋ ಕೆಲಸ ಆಗಬೇಕು ಅಂದರೆ ಸುಮ್ಮನೆ ಅಲ್ಲೇ ಕರ್ದ್ಬಿಟ್ಟು ಮಾಡಿಕೊಟ್ಬಿಟ್ಟು ಸುಬ್ಬಣ್ಣ ಅಂತಾರೆ. ಮತ್ತು ಆ ಕಾರ್ಯ ಅಲ್ಲೇ ಸ್ಟಾಪ್ ಆಗಿರುತ್ತೆ. ದುಡ್ಡು ಬರೋದು ಯಾವುದಾದ್ರು ಇದ್ದರೆ ಅದು ಕರೆಕ್ಟ್ ಅಂತ ಅವರ ಕೈಲಿ ರೆಡಿ ಮಾಡಿಕೊಡ್ತಾರೆ.
3 ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡುವಂಥದ್ದು ನಮ್ಮ ಕಾನೂನಲ್ಲಿದೆ. ಇದೇ ರೀತಿ ಒಂದು ತಿಂಗಳಿಂದ 2 ಬಾರಿ ನಾವು ಸಾಮಾನ್ಯ ಸಭೆ ಕರೆಯಲು ನಾವು ಲೆಟರ್ ಕೊಟ್ಟಿದ್ದೀರಿ. ಆ ಒಂದು ಲೆಟ್ರಿಗೆ ಯಾವುದೇ ಸ್ಪಂದನೆ ಇಲ್ಲ. ಯಾಕೆಂದರೆ ಇವತ್ತು ಊರಿನ ಅಭಿವೃದ್ಧಿ ಮತ್ತು ಜನರ ಹಿತಾಸಕ್ತಿ ಕಾಪಾಡಲು ಅಧ್ಯಕ್ಷರು ವಿಫಲರಾಗಿದ್ದಾರೆ. ಈ ಸಾಮಾನ್ಯ ಸಭೆ ಕರೆದಾಗ ಅಭಿವೃದ್ಧಿ ವಿಚಾರ ಆಗಿರ್ಬೋದು, ಬೇರೆ ವಿಚಾರಗಳಾಗಿರ್ಬೋದು, 31 ವಾರ್ಡ್ ವಿಚಾರಗಳು ಅಭಿವೃದ್ಧಿ ಆಗುವ ವಿಚಾರ ಹಾಗೂ ಕುಂದುಕೊರತೆಗಳ ವಿಚಾರವಾಗಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡುವಂಥ ವಿಚಾರಕ್ಕೆ ಸಾಮಾನ್ಯ ಸಭೆ ಕರೆಯೋದು ಅಂತ ಹೇಳ್ತಾರೆ. ಈ ಸಭೆಯನ್ನು 2 ಬಾರಿ ನಾವು ಲೆಟರ್ ಕೊಟ್ಟರು ನಮ್ಮ ಸದಸ್ಯರುಗಳು ಸಮೇತ ಯಾರು ಇದುವರೆಗೂ ಅಧ್ಯಕ್ಷ ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಯಾರು ಸ್ಪಂದನೆ ಇಲ್ಲ. ಯಾಕೆಂದರೆ ಇವತ್ತು 15ನೇ ಹಣಕಾಸು, ಕೇಂದ್ರದ ಹಣಕಾಸು 3 ಕೋಟಿ 27 ಲಕ್ಷ ಬಂದು 4 ತಿಂಗಳ ಏಪ್ರಿಲ್ ಬಂದಿರುವಂಥದ್ದು. ನಮ್ಮ ಅವಧಿರೋದು ಇನ್ನು 4 ತಿಂಗಳು. ಈ ಅವಧಿಯಲ್ಲಿ ಏನು ಸಾಮಾನ್ಯ ಸಭೆಗೆ ತಂದು 31 ವಾರ್ಡ್ಗೂ ಹಣ ಹಂಚಿಕೆ ಮಾಡುವಂಥದ್ದು, ಊರಿನ ಅಭಿವೃದ್ಧಿ ವಿಚಾರ ಊರಿನ ಅಭಿವೃದ್ಧಿ ಮಾಡುವಂಥದ್ದು, ಜನರ ಹಿತಾಸಕ್ತಿ ಕಾಪಾಡುವಂಥದ್ದು, ಇದೆಲ್ಲ ಒಂದು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಎರಡು ಬಾರಿ ಕೊಟ್ಟರು ಅವ್ರೇನು ಸ್ಪಂದನೆ ಮಾಡ್ತಾ ಇಲ್ಲ. ಅವರಿಗೆ ಇದ್ರ ಬಗ್ಗೆ ಚಿಂತನೆಯೂ ಇಲ್ಲ. ಇರೋ ಅಧ್ಯಕ್ಷ ಆಗಿರ್ತಕ್ಕಂಥವ್ರಿಗೆ ಅಧಿಕಾರಿ ಚಿಂತನೆಯೇ ಇಲ್ಲ. ಈ ಚಿಂತನೆಯಲ್ಲಿರ್ತಕ್ಕಂಥವರು ವಿಚಾರವಾಗಿ ಇವತ್ತು ಎಕ್ಸಾಂಪಲ್ಲು ಉದಾಹರಣೆ ಹೇಳ್ತೀನಿ ನಿಮಗೆ. ಹಿಂದೆ ನಾನು ಅಧ್ಯಕ್ಷ ಆಗಿದ್ದಾಗ ಅಮೃತ 2 ಅಲ್ಲಿ 10 ಕೋಟಿ ಪ್ರಸ್ತಾವನೆ ಕಳಿಸಿದ್ದೆ. 3 ಕೋಟಿಯಷ್ಟು ಅನುದಾನ ಬಂತು. ಆ ಅನುದಾನನ ಇದುವರೆಗೂ ನಾವು ಬಳಕೆ ಮಾಡೋಕ್ಕೆ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ. 2 ಕೋಟಿ 60 ಲಕ್ಷ ಜಕ್ಕಲ್ಮರ್ಗು ಸಿಲ್ಟ್ ತೆಗೆಯುವಂಥದ್ದು. ಯಾಕಂದರೆ ಜಕ್ಕಲ್ಮರ್ಗು ಇವತ್ತು ದೊಡ್ಡಬಳ್ಳಾಪುರ ಚಿಕ್ಕಬಳ್ಳಾಪುರಗೆ ಎರಡಕ್ಕೂ ನೀರು ಹರಿಯುವಂಥದ್ದು, ಕುಡಿಯೋ ನೀರು ಜನಕ್ಕೆ ಮಾಡೋಂಥದ್ದು. ಆ ನಿಟ್ಟಿನಲ್ಲಿ ಅದು ತಲೆಯಲ್ಲಿ ನಾವು ಉದ್ದೇಶ ಏನಂದರೆ ಜಕ್ಕಲಮಡುಗು ಜಲಾಶಯ ಇನ್ನಷ್ಟು 170 ಎಕರೆ ಇರ್ತಕ್ಕಂಥ ಜಾಗ ಹೋಗುವಂಥದ್ದು ಭಾಳಷ್ಟು ಅಕ್ವಿಷನ್ ಆಗಿದೆ. ಅದನ್ನು ತೆಗೆದು ಸಿಲ್ಟ್ ತೆಗೆದು ನಾವು ಮತ್ತೆ ಇದು ಮಾಡಿದಾಗ ನೀರು ಶೇಖರಣೆ ಆಗುತ್ತೆ. ಎರಡು ತಾಲೂಕುಗಳಿಗೂ ನೀರು ಅಭಾವ ಇಲ್ಲಂಗೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅವತ್ತು ಒಂದು ಆಕ್ಷನ್ ಪ್ಲಾನ್ ಮಾಡಿ ಕಳಿಸಿದ್ರೆ ಅದು ಬಂದು ಅದನ್ನು ಸಮೇತ ಇವರು ಟೆಂಡರ್ ಮಾಡುವಂಥದ್ದು ಆಗ್ತಾ ಇಲ್ಲ. ಉದ್ಯಾನವನ ಅದೇ ರೀತಿ 6ನೇ ವಾರ್ಡಲ್ಲಿ ಉದ್ಯಾನವನ ಅದಕ್ಕೂ ಒಂದು 65 ಲಕ್ಷ ಆಗ್ತದೆ. ಅದನ್ನು ಸಮೇತ ಇವತ್ತು ಇವ್ರನ್ನ ಟೆಂಡರ್ ಕರೆದಿ ಅಭಿವೃದ್ಧಿ ಮಾಡೋ ನಿಟ್ಟಲ್ಲಿ ಯಾವುದೂ ಸರ್ಕಾರ ಇದು ಕೊಡ್ತಾ ಇಲ್ಲ. ಡೆಲ್ಟು ಭೂ ಸಾರಿಗೆ ನಿರ್ದೇಶಾಲಯ, ನಾನು ಅಧ್ಯಕ್ಷ ಇದ್ದಾಗ ಅವ್ರಿಗೂ ಸಮೇತ ಪ್ರಸ್ತಾವನೆ ಕಳಿಸಿದ್ರೆ 10 ಕೋಟಿ, ಅವರು 2.5 ಕೋಟಿ 2 ಕೋಟಿ 60 ಲಕ್ಷ ಅಷ್ಟು ಹಣ ಬಿಡುಗಡೆ ಮಾಡಿದರು. ಅದನ್ನು ಸಮೇತ ಇವತ್ತು ಇವರು ಟೆಂಡರ್ ಕರೆದು ಅಭಿವೃದ್ಧಿ ಮಾಡೋ ನಿಟ್ಟಲ್ಲಿ ಇವತ್ತು ವಿಫಲರಾಗಿದ್ದಾರೆ. ಇವರಿಗೆ ಅಭಿವೃದ್ಧಿ ಪರ ಚಿಂತಕರೇ ಇಲ್ಲ. ಇವತ್ತು ಏನು DYSP ಆಫೀಸಿಂದ ಹಿಡಿದು ಕುಕ್ಕುನ್ ಮಾರ್ಕೆಟ್ವರೆಗೂ ಎರಡು ಬದಿ ಚರಂಡಿ ಪ್ಲಸ್ ಪಾದಚಾರಿ ಅಂದರೆ ಫುಟ್ಪಾತ್ ಮಾಡಲು ಮತ್ತು ಮುಷ್ಟೂರು ರೋಡಲ್ಲಿ ರಸ್ತೆ ಚರಂಡಿ ಮತ್ತು ಫುಟ್ಪಾತ್ ಮಾಡೋದಕ್ಕೆ 2 ಕೋಟಿ 60 ಲಕ್ಷ ಬಂದಿದೆ. ಅದನ್ನು ಸಮೇತ ಇವರು ಇವ್ರ ಕೈಲಿ ಇನ್ನ ಟೆಂಡರ್ ಕರೆದು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಇವರು ವಿಫಲರಾಗಿದ್ದಾರೆ. ಅದೇ ರೀತಿ ಇವತ್ತು ಕಂದವಾರ ಸ್ಮಶಾನ 2020ರಲ್ಲಿ ಆಗಿರ್ತಕ್ಕಂಥ ಸಚಿವರು ಸುಧಾಕರ್ ಅವರು ಸ್ಪೆಷಲ್ ಗ್ರಾಂಟ್ಸ್ ಅಂತೂ 2.5 ಕೋಟಿನ ಅನುದಾನವನ್ನು ಏನು ಗ್ಯಾಸ್ ಚಿತಾಗಾರ ಗ್ಯಾಸ್ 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 ಈ ರಾಜ್ಯದಲ್ಲಿ ಶಿವಮೊಗ್ಗ ಬಿಟ್ಟರೆ ಚಿಕ್ಕಬಳ್ಳಾಪುರದಲ್ಲೇ ಮಾಡುವಂಥ ವಿಚಾರ ಇದು. ಆವಾಗ ಹಿಂದಿನ ಶಾಸಕರು, ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳು ಇಬ್ಬರು ಸಮೇತ ಒಳಗೊಂಡು ಸಭೆ ಮಾಡಿ ಒಂದು ಚಿತಾಗಾರ ಮಾಡುವ ನಿಟ್ಟಲ್ಲಿ ಇವತ್ತು 2.5 ಕೋಟಿ ಅನುದಾನ ಅವತ್ತು ಹಾಕಿದ್ರು. ನಾನು ಇರುವಂಥ ಅವಧಿಯಲ್ಲಿ 2022ರಲ್ಲೇ ಅದು 99% ಕಂಪ್ಲೀಟ್ ಆಗಿತ್ತು. ಅದೇ 22ರಲ್ಲಿ ನಾನು ಬೋರ್ ಸಮೇತ ನಗರಸಭೆಯಿಂದ ಕೊಡಿಸಿದ್ದೀವಿ. ಅದನ್ನು ಸಮೇತ ಇವತ್ತು ಇವರು ನಮ್ಮ ನಗರಸಭೆಗೆ ನಮ್ಮ ನಗರಸಭೆ ಹಸ್ತಾಂತರ ಮಾಡೋ ನಿಟ್ಟಲ್ಲಿ ಇವತ್ತು ವಿಫಲರಾಗಿದ್ದಾರೆ. ಯಾಕೆಂದರೆ ಇವತ್ತು ರಾಜ್ಯದಲ್ಲಿ ಗ್ಯಾಸು ಚಿತಾಗಾರ ಶಿವಮೊಗ್ಗ ಬಿಟ್ಟರೆ ಚಿಕ್ಕಬಳ್ಳಾಪುರ.
ಪ್ರಾಬ್ಲಮ್ ಏನಾಗಿದೆ ಅಂದರೆ, ಮಾರ್ಚ್ ಏಪ್ರಿಲ್ ಬರ್ತಕ್ಕಂಥ ಹಣಗಳು ಜನಗಳೇ ಬಂದು ನಮ್ಮ ಆಫೀಸಲ್ಲಿ ಕಟ್ಟಂತಕ್ಕಂಥ ಹಣಗಳನ್ನ ಖರ್ಚು ಮಾಡ್ತಾ ಇದ್ದಾರೆ ಹೊರತು ಕಂದಾಯ ಅಧಿಕಾರಿಗಳು, ಬಿಲ್ ಕಲೆಕ್ಟರ್ಸ್ ಇವತ್ತು ಯಾವುದೇ ಮನೆಗೆ ಹೋಗಲಿ ಒಂದು ಕಲೆಕ್ಷನ್ ಮಾಡಿಲ್ಲ, ಒಂದು ಅಂಗಡಿಗೆ ಹೋಗಿ ಕಲೆಕ್ಷನ್ ಮಾಡಿಲ್ಲ, ಯಾವ್ದು ಬಂದಿಲ್ಲ, ಯಾವ್ದು ಬ್ಯಾಲೆನ್ಸ್ ಇದೆ. ಸುಮಾರು ನಮಗೆ ಒಂದು ವರ್ಷಕ್ಕೆ 8ರಿಂದ 9 ಕೋಟಿ ರೂಪಾಯಿ ಇದಿದೆ, ವರಮಾನ ಇದೆ.
ವರಮಾನ.
ಆ ವರಮಾನದಲ್ಲಿ ಜನಗಳೇ ಬಂದು ನಗರಸಭೆ ಕಟ್ಟಬೇಕೇ ಹೊರತು ಬಿಲ್ ಕಲೆಕ್ಟರ್ಗಳು ಏನಕ್ಕೆ ನಗರಸಭೆಯಲ್ಲಿ ಕೂತ್ಕೊಂಡು ಬರೀ ಖಾತೆಗಳದ್ದು ಅದು ಇದು ನೋಡ್ತಾ ಇದ್ದಾರೆ ಹೊರತು ನಗರ ಅಭಿವೃದ್ಧಿ ಬಗ್ಗೆ ಆಗಲಿ ನೋಡಿ, 15 ಫೈನಾನ್ಸಲ್ಲಿ ಬರ್ತಕ್ಕಂಥ ಹಣ 3 ಕೋಟಿ 50 ಲಕ್ಷ ರೂಪಾಯಿ ಸರ್ಕಾರಿ ಸಂಬಳಗಳು, ನಗರಸಭೆ ಸಂಬಳಗಳು, ಡೀಸೆಲ್ಲು ಮತ್ತು ಮೇಂಟೆನೆನ್ಸ್ ಮಾಡ್ತಕ್ಕಂಥ ಕೆಲಸ ಆಗುತ್ತೆ.
ಅದ್ರಲ್ಲಿ ಬರಲ್ಲ.
ಮಿಕ್ಕಿದ ಹಣ ನಗರಸಭೆಯ ಫಂಡ್ಸಲ್ಲಿ ಬರ್ತದೆ. ಅದನ್ನು ಯಾವ ರೀತಿ ಹಂಚಿಕೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಇದೆಲ್ಲ ವೇಸ್ಟ್ಫುಲ್ ಆಗ್ತಾಯಿದೆ. ದಯವಿಟ್ಟು ಕಂದಾಧಿಕಾರಿಗಳಿಗೆ ಎಚ್ಚರ ಕೊಡಬೇಕು, ಜಿಲ್ಲಾಧಿಕಾರಿಗಳು ಬಿಲ್ ಕಲೆಕ್ಷನ್ ಮಾಡಬೇಕು, ಇವನ್ನ ಅಭಿವೃದ್ಧಿ ಬಗ್ಗೆ ಗಮನ ಹರಿಸ್ಬೇಕು. ಆಮೇಲೆ ಇನ್ನೊಂದು ಹೇಳೋದು ಮರ್ತುಬಿಟ್ಟೆ, ಸ್ಲಮ್ ಬೋರ್ಡು ಆ್ಯಕ್ಚುಲಿ 7 ವಾರ್ಡು 7 ಸ್ಲಮ್ ಬೋರ್ಡಿಗೆ ಮಾತ್ರ ಡಿಕ್ಲೇರ್ಡ್ ಆಗಿದೆ. ಇದೇ ನಮ್ಮ ಡಾಕ್ಟರ್ ಸುಧಾಕರ್ ಮಿನಿಸ್ಟರ್ ಆದಾಗ 15 ಸ್ಲಮ್ ಬೋರ್ಡ್ ಡಿಕ್ಲೇರ್ ಮಾಡಿದ್ರು. ಗೌರ್ಮೆಂಟಲ್ಲಿ ರೆಸಲ್ಯೂಷನ್ ಆಯಿತು. 15 ಸ್ಲಮ್ ಬೋರ್ಡ್ಗಳಲ್ಲಿ ಬಿ ಖಾತೆ ಕೊಡೋಕ್ಕೆ ಅವ್ರಿಗೆ ಹಕ್ಕುಪತ್ರ ಕೊಡೋಕ್ಕಾಗ್ತಾಯಿಲ್ಲ ನಮ್ಮ ನಗರಸಭೆಗೆ. ಮಾಡ್ತಕ್ಕಂಥ 820 ಮನೆಗಳಿಗೆ ಅರ್ಧ ಮೋಲ್ಡ್ ಆಗಿದೆ, ಅರ್ಧ ಬಿಲ್ಗಳಾಗಿದೆ. ಪಾಪ ಮನೇಲಿ ಇರ್ತಕ್ಕಂಥವ್ರನ್ನ ಆಚೆ ಕೆಡವಿ, ಮನೆ ಕೆಡವಿ ಅವ್ರು ಬಾಡಿಗೆ ಮನೇಲಿ ಇದ್ದಾರೆ, ಬಾಡಿಗೆ ಕಟ್ಟೋ ಪರಿಸ್ಥಿತಿಯಲ್ಲಿಲ್ಲ. ಸರ್ಕಾರ ಒಂದು ಬಿಲ್ಲು ಫಸ್ಟ್ ಬಿಲ್ ಕೊಡ್ತೀವಿ, ಸೆಕೆಂಡ್ ಬಿಲ್ ಕೊಡ್ತೀವಿ ಅಂದರು, ಒಂದು ಬಿಲ್ ಕೊಟ್ಟಿದ್ದು ನಿಲ್ಲಿಸಿದ್ದಾರೆ. ಜನಗಳೇನಾಗಬೇಕು? ನಾವು ಉದ್ಧಾರ ಮಾಡ್ತೀವಿ, ಊರು ಉದ್ಧಾರ ಮಾಡ್ತೀವಿ, ಜನಗಳು ಉದ್ಧಾರ ಮಾಡ್ತೀವಿ ಅಂತಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ? ಇಲ್ಲ, ನೀವು ನಗರಸಭೆಯಿಂದ ಏನು ಅಭಿವೃದ್ಧಿ ಕಾರ್ಯಗಳಿದೆ ಕೊಡಿ, ನಗರಸಭೆ ಫಂಡ್ ಕೊಡಿ ಅವ್ರಿಗೆ, ಬಡ ಬಡವ್ರು ಕಳಿ, ಇಲ್ಲ ಸ್ಲಮ್ ಬೋರ್ಡ್ ಕರ್ಕೊಂಬನ್ನಿ. ಸ್ಲಮ್ ಬೋರ್ಡ್ಗೆ ಲಾಸ್ಟ್ ಟೈಮ್ ಮಾಜಿ ಅಧ್ಯಕ್ಷರಾದಂಥವ್ರು ಕೌನ್ಸಿಲರ್ಗಳು ಕರ್ಕೊಂಡು ಹೋಗ್ಬೇಕು, ನಗರಸಭೆ ಸದಸ್ಯರುಗಳು ಕರ್ಕೊಂಡೋಗಿ ಸ್ಲಮ್ ಬೋರ್ಡಲ್ಲಿ ಏನಾಗಿದೆ ಅಂತ ಕೇಳುವಂಥ ಅಧಿಕಾರ ಅವ್ರಿಗಿದೆ. ಯಾರನ್ನೂ ಕರ್ಕೊಂಡೋಗಲ್ಲ, ಒಬ್ಬರೇ ಹೋಗ್ತಾರೆ. ಏನಿದ್ರ ಮರ್ಮ? ಯಾಕೆ ನಾವ್ಯಾರು ಸದಸ್ಯರಲ್ವಾ? ಊರಿನ ಅಭಿವೃದ್ಧಿ ಬಗ್ಗೆ ನಮಗೆ ಗಮನ ಇಲ್ವಾ? ಒಬ್ಬರೇ ಮಾಡಂಗಿದ್ರೆ ನಮ್ಮನ್ನೆಲ್ಲ ಯಾಕೆ ಮಾಡ್ಕೊತೀರಾ? ಕೊಡಿ ರಾಜೀನಾಮೆ, ಮುಂದೆ ಯಾರೋ ನಡ್ಸ್ಕೊಂಡು ಹೋಗಿ. ಇಷ್ಟೇಳಿ ನಗರ ಅಭಿವೃದ್ಧಿಗೆ ಅಧ್ಯಕ್ಷರಾಗಲಿ ಆಯುಕ್ತರಾಗಲಿ ಗಮನ ಹರಿಸ್ಬೇಕು. ಇದನ್ನು ಜಿಲ್ಲಾಧಿಕಾರಿಗಳು ನೇರ ನಗರಸಭೆನ ಅಟ್ಲೀಸ್ಟ್ ಒಂದು ತಿಂಗಳಿಗೂ 2 ತಿಂಗಳಿಗೂ ಅವ್ರು ಅನ್ಎಕ್ಸ್ಪೆಕ್ಟೆಡ್ ಬಂದೋದ್ರೆ ನಗರ.